ದಸರಾ ಮಹೋತ್ಸವದ ಆಹಾರ ಮೇಳದಲ್ಲಿ ಈ ಬಾರಿ ಬ್ಯಾಂಬೂ ಬಿರಿಯಾನಿಯಲ್ಲಿ ಮಟನ್ ಬಿರಿಯಾನಿ ಸವಿಯಬಹುದು. ಪ್ರಕೃತಿ ಆದಿವಾಸಿ ಫೌಂಡೇಶನ್ ಟ್ರಸ್ಟ್ನ ಆದಿವಾಸಿಗಳು ಹನ್ನೊಂದು ವರ್ಷಗಳಿಂದ ಆಹಾರ ಮೇಳದಲ್ಲಿ ಬಾಂಬೂ ಬಿರಿಯಾನಿಯಲ್ಲಿ ನಾಟಿ ಕೋಳಿ ಮಾಂಸವನ್ನು ಉಣಬಡಿಸ್ತಾ ಇದ್ರು. ಈ ಬಾರಿ ವಿಶೇಷ ಅನ್ನುವಂತೆ ಮೇಕೆ ಮಾಂಸವನ್ನು ತಿನ್ನಬಹುದು. ಬನ್ನಿ, Bamboo Biryani ಬಗ್ಗೆ ನಮ್ಮ ಪ್ರತಿನಿಧಿ ಆನಂದ್ ಒಂದು ಸ್ಪೆಷಲ್ ರಿಪೋರ್ಟ್ ಮಾಡಿದ್ದಾರೆ, ನೋಡ್ಕೊಂಬರೋಣ.
ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಮೇಳೈಸ್ತಾ ಇದೆ. ಪ್ರಮುಖ ಆಕರ್ಷಣೆ ಅಂದರೆ ಆಹಾರ ಮೇಳ. ಬರುವಂಥ ಪ್ರವಾಸಿಗರಿಗೆ ವಿವಿಧ ಬಗೆಯ ಖಾದ್ಯಗಳನ್ನು ತಯಾರಿಸಿ ಉಣಬಡಿಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ಬೋದು, ನೂರಾರು ಮಳೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ರಾಜ್ಯದ ಜೊತೆಗೆ ದೇಶದ ಹಲವು ಬಗೆಯ ಖಾದ್ಯಗಳನ್ನು ತಯಾರು ಮಾಡಲಾಗ್ತಾ ಇರುವಂಥದ್ದು. ಇಲ್ಲಿಗೆ ಬರುವಂಥ ಪ್ರವಾ ಪ್ರವಾಸಿಗರಿಗೆ ಬಗೆ ಬಗೆಯ ಖಾದ್ಯಗಳನ್ನು ತಯಾರಿಸಿ ಉಣಬಡಿಸ್ತಾ ಇರುವಂಥದ್ದು. ಅದೇ ರೀತಿ ವಿಶೇಷವಾಗಿ ಆಹಾರ ಮೇಳದಲ್ಲಿ ಗಮನ ಸೆಳೀತಾ ಇರೋದು ಅಂದರೆ Bamboo Biryani. ಆದಿವಾಸಿಗಳು ತಯಾರಿಸುವಂಥ ಬೊಂಬು ಬಿರಿಯಾನಿಗೆ ಎಲ್ಲಿಲ್ಲದ ಬೇಡಿಕೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ವಿದೇಶಿಗರು ಬಂದು ಈ ಬೊಂಬು ಬಿರಿಯಾನಿಯನ್ನು ಸವಿತಾ ಇರುವಂಥ ದೃಶ್ಯನೂ ಕೂಡ ಗಮನಿಸ್ಬೋದು. ಸಾಕಷ್ಟು ಜನ ಪ್ರತಿನಿತ್ಯ ಬಂದು ಇಲ್ಲಿ ಆಹಾರ ಮೇಳದಲ್ಲಿ ಬೊಂಬು ಬಿರಿಯಾನಿಯನ್ನು ಸವಿತಾ ಇದ್ದಾರೆ. ಇನ್ನು ಬೊಂಬು ಬಿರಿಯಾನಿಯನ್ನು ಯಾವ ರೀತಿ ತಯಾರಿಸ್ತಾರೆ, ಜೊತೆಗೆ ಅದರ ವಿಶೇಷತೆ ಏನು ಅನ್ನೋದನ್ನ ನಮಗೆ ತೋರಿಸ್ತಾ ಹೋಗ್ತೀನಿ. ಈ ಏನು ಸೌದೆ ಒಲೆಯಲ್ಲಿ ಅಂದರೆ ಸೌದೆ ಮೂಲಕ ಏನು ಅಡುಗೆಯನ್ನು ಮಾಡ್ತಾರೆ. ಇತ್ತೀಚೆಗೆ ಏನು ಗ್ಯಾಸ್ ಮೂಲಕ ಅಡುಗೆಯನ್ನು ಮಾಡ್ತಾರೆ, ಅದು ಆರೋಗ್ಯಕ್ಕೆ ಅಷ್ಟು ಸರಿಯಲ್ಲ ಅಂತಾರೆ. ಆದರೆ ಇಲ್ಲಿ ರುಚಿಕರಿಯಾಗುವಂಥ ಒಂದು ಬಿರಿಯಾನಿಯನ್ನು ತಯಾರಿಸ್ತಾ ಇದ್ದಾರೆ. ಬಿರಿಯಾನಿ ಜೊತೆಗೆ ಬಗೆ ಬಗೆಯ ಖಾದ್ಯಗಳನ್ನು ಕೂಡ ತಯಾರಿಸ್ತಾ ಇರುವಂಥದ್ದು ದೃಶ್ಯದಲ್ಲಿ ಗಮನಿಸ್ಬೋದು. ಇಲ್ಲಿ ಅಂದರೆ ಮಳಿಗೆ ಹಿಂಭಾಗ ಏನು ಒಂದು ಕುಟೀರ ಮಾಡ್ಕೊಂಡಿದ್ದಾರೆ. ಕುಟೀರದ ಹಿಂಭಾಗದಲ್ಲಿ ಏನು ತಯಾರು ಅಡುಗೆಯನ್ನು ತಯಾರಿಸ್ತಾ ಇರುವಂಥದ್ದು. ಈ ರೀತಿ ಮೂರುವರೆಯಿಂದ ನಾಲ್ಕು ಅಡಿಯ ಒಂದು ಬಿದಿರು ಬೊಂಬನ್ನು ಮೊದಲೇ ರೆಡಿ ಮಾಡ್ಕೊಂಡಿರ್ತಾರೆ. ಇದರೊಳಗಡೆ ಮೊದಲೇ ಏನು ಗಿಡಮೂಲಿಕೆಯಿಂದ ಮಿಶ್ರಣಗೊಂಡಿರುವಂಥ ನೀರನ್ನು ಹಾಕಿ ಅದರ ಜೊತೆಗೆ ಅಕ್ಕಿಯನ್ನು ಹಾಕ್ತಾರೆ. ಬಳಿಕ ಮಸಾಲೆ ಮಿಶ್ರಿತ ಚಿಕನ್ ಅಥವಾ ಮಟನನ್ನು ಹಾಕಿ ಆ ನಂತರ ಈ ರೀತಿ ಏನು ತಯಾರಿಸುವಂಥದ್ದು, ಬೇಯಿಸುವಂಥದ್ದು. ಸೌದೆಯ ಮೂಲಕ ಈ ರೀತಿ ಬಿದಿರು ಬೊಂಬಲ್ಲಿ ಬಿರಿಯಾನಿಯನ್ನು ಬೇಯಿಸ್ತಾರೆ. ಇದು ನಿಜಕ್ಕೂ ಕೂಡ ವಿಶೇಷ ಅಂತ ಹೇಳ್ಬೋದು. ಬಿರಿಯಾನಿನ ಯಾವ ರೀತಿ ರೆಡಿ ಮಾಡ್ತೀರಿ?
ಹೇಗೆ ಮಾಡ್ತೀವಿ ಅಂತಂದರೆ ಫಸ್ಟು ಬಂಬನ್ನು ಕಟ್ ಮಾಡ್ತೀವಿ. ಈಗ ನೀವು ನೋಡ್ಬೋದು ಇಲ್ಲೆಲ್ಲ ಬಂಬ್ಗಳಿದ್ದಾವೆ, ಅದು ಮೂರು ನಾಲ್ಕು ಅಡಿಗಳಿರ್ತವೆ. ಕಟ್ಟನ್ನು ಮಾಡಿ ಫಸ್ಟು ಮಿಶ್ರಣ ತುಂಬಿದ ನೀರನ್ನು ನಾವು ಬೊಂಬೊಳಗೆ ಹಾಕ್ತೀವಿ.
ಹಾಗೆಯೇ ಚಿಕನ್ ಮಿಶ್ರಣ ಇರುತ್ತೆ, ಅಕ್ಕಿ ಇರುತ್ತೆ. ಫಸ್ಟು ಅಕ್ಕಿ ಹಾಕ್ತೀವಿ, ಆಮೇಲೆ ನೀರು ಹಾಕ್ತೀವಿ, ಆಮೇಲೆ ಮಿ ಮಿಶ್ರಣ ಇರ್ತಕ್ಕಂತಹ ಚಿಕನನ್ನು ಅದರೊಳಗೆ ಹಾಕಿ ಆಮೇಲೆ ಅದರೊಳಗೆ ಮುತ್ಕದ ಎಲೆಯನ್ನು ಫಿಲ್ ಮಾಡ್ತಾ ಹೋಗ್ತೀವಿ. ಆಗ layer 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 fill ಮಾಡ್ತೀವಿ. ಫಿಲ್ ಪೂರ್ಣ ಮಾಡಾದಮೇಲೆ ಅದಕ್ಕೆ ಒಂದು ಬೆರಣಿ ಬರುತ್ತೆ, ಭದ್ರವಾಗಿ ಬೆರಣಿಯನ್ನು ಹಾಕಿ ನಾವು ನೋಡಿ ಈಗ ನೀವು ನೋಡ್ತಾ ಇದ್ದೀರಿ ಬೆಂಕಿಯಲ್ಲಿ ಬೇಯಿಸ್ತಾ ಇದ್ದೀರಿ ನಮ್ಮ ಹುಡುಗರು. ಆ ರೀತಿ ಅರ್ಧ ಗಂಟೆ ಬೇಯಬೇಕದು. ಅರ್ಧ ಗಂಟೆ ಬೆಂದಾದಮೇಲೆ ಅವ್ರಿಗೆ ಗೊತ್ತಿರುತ್ತೆ ರೆಡಿ ಆಗುತ್ತೆ ಇದೆ ಅಂತ ಮೇಲೆತ್ತಿ ಇಡ್ತಾರೆ. ಈ ಥರ ಇಟ್ಟಾಗ ಇದು ಏನಾಗುತ್ತೆ, ಒಂದು ಹತ್ತು ನಿಮಿಷ ಸ್ವಲ್ಪ ಕೂಲ್ ಆಗಬೇಕು. ಕೂಲಾದಮೇಲೆ ಅದ್ರ ಮೇಲೆಲ್ಲ ಕರಿಯನ್ನು ಕ್ಲೀನ್ ಮಾಡಿ ಓಪನ್ ಮಾಡ್ತಾರೆ ಸರ್.
ಟೇಸ್ಟ್ ಚೆನ್ನಾಗಿದೆ. ನಾರ್ಮಲಾಗಿ ಯೂಶ್ವಲಿ ಎಲ್ಲ ಹೋಟೆಲ್ಸು ಎಲ್ಲ ಥರದ ಈ ವೆರೈಟೀಸು ಸಿಗುತ್ತೆ ಮೈಸೂರಲ್ಲೇ. ಬಟ್ ಇದು Bamboo Biryani ಅನ್ನುವಂಥದ್ದು ಹೊರಗಡೆ ಎಲ್ಲೂ ಇಲ್ಲ. ಇದು ಆಹಾರ ಮೇಳದಲ್ಲಿ ಬರ್ತಾ ಇರ್ತಲ್ಲ, ಹಾಗಾಗಿ ದಸರಾ ಟೈಮಲ್ಲಿ ಬರೋದ್ರಿಂದ ಅದನ್ನು ಟೇಸ್ಟ್ ಮಾಡಿ ನ್ಯಾಚುರಲ್. ಹೌದು, tasty food actually compare to usually ತಿಂದೇ ಇರ್ತೀವಿ. ಸ್ಪೆಷಲಾಗಿ ತಿನ್ನಬೇಕು ಅಂತಂದರೆ ದಸರಾಗೋಸ್ಕರ ವೆಯ್ಟ್ ಮಾಡ್ಕೊಂಡು ತಿನ್ನುವಂಥದ್ದು ಅದು Bamboo Biryani ಇದೆ, ಚೆನ್ನಾಗಿರುತ್ತೆ.
ಗಿಡಮೂಲಿಕೆಗಳು, ಅದ್ರ ಜೊತೆಗೆ ಕಾಡಿನಲ್ಲಿ ಸಿಗುವಂಥ ಮಸಾಲೆ ಪದಾರ್ಥಗಳನ್ನೇ ಬಳಸ್ತೀವಿ. ಎಲ್ಲೂ ಕೂಡ ಕೆಮಿಕಲ್ ಮಿಶ್ರಣ ಮಾಡೋದಿಲ್ಲ, ಕೆಮಿಕಲ್ ಮಿಶ್ರಣ ಮಾಡುವಂಥ ವಸ್ತುಗಳನ್ನು ಕೂಡ ಬಳಸೋದಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಅದ್ರ ಜೊತೆಗೆ ಇಲ್ಲಿ ಸಾಕಷ್ಟು ಜನ ಬರ್ತಾ ಇದ್ದಾರೆ, ವಿದೇಶಿಗರು ಸಹಿತ ಬಂದು ಬಂಬು ಬಿರಿಯಾನಿಯನ್ನು ಸವಿದು ಹೋಗ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, Republic Kannada, Mysuru.
ದಸರಾ ಮಹೋತ್ಸವದ ಆಹಾರ ಮೇಳದಲ್ಲಿ ಈ ಬಾರಿ ಬ್ಯಾಂಬೂ ಬಿರಿಯಾನಿಯಲ್ಲಿ ಮಟನ್ ಬಿರಿಯಾನಿ ಸವಿಯಬಹುದು. ಪ್ರಕೃತಿ ಆದಿವಾಸಿ ಫೌಂಡೇಶನ್ ಟ್ರಸ್ಟ್ನ ಆದಿವಾಸಿಗಳು ಹನ್ನೊಂದು ವರ್ಷಗಳಿಂದ ಆಹಾರ ಮೇಳದಲ್ಲಿ ಬಾಂಬೂ ಬಿರಿಯಾನಿಯಲ್ಲಿ ನಾಟಿ ಕೋಳಿ ಮಾಂಸವನ್ನು ಉಣಬಡಿಸ್ತಾ ಇದ್ರು. ಈ ಬಾರಿ ವಿಶೇಷ ಅನ್ನುವಂತೆ ಮೇಕೆ ಮಾಂಸವನ್ನು ತಿನ್ನಬಹುದು. ಬನ್ನಿ, Bamboo Biryani ಬಗ್ಗೆ ನಮ್ಮ ಪ್ರತಿನಿಧಿ ಆನಂದ್ ಒಂದು ಸ್ಪೆಷಲ್ ರಿಪೋರ್ಟ್ ಮಾಡಿದ್ದಾರೆ, ನೋಡ್ಕೊಂಬರೋಣ.
ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಮೇಳೈಸ್ತಾ ಇದೆ. ಪ್ರಮುಖ ಆಕರ್ಷಣೆ ಅಂದರೆ ಆಹಾರ ಮೇಳ. ಬರುವಂಥ ಪ್ರವಾಸಿಗರಿಗೆ ವಿವಿಧ ಬಗೆಯ ಖಾದ್ಯಗಳನ್ನು ತಯಾರಿಸಿ ಉಣಬಡಿಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ಬೋದು, ನೂರಾರು ಮಳೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ರಾಜ್ಯದ ಜೊತೆಗೆ ದೇಶದ ಹಲವು ಬಗೆಯ ಖಾದ್ಯಗಳನ್ನು ತಯಾರು ಮಾಡಲಾಗ್ತಾ ಇರುವಂಥದ್ದು. ಇಲ್ಲಿಗೆ ಬರುವಂಥ ಪ್ರವಾ ಪ್ರವಾಸಿಗರಿಗೆ ಬಗೆ ಬಗೆಯ ಖಾದ್ಯಗಳನ್ನು ತಯಾರಿಸಿ ಉಣಬಡಿಸ್ತಾ ಇರುವಂಥದ್ದು. ಅದೇ ರೀತಿ ವಿಶೇಷವಾಗಿ ಆಹಾರ ಮೇಳದಲ್ಲಿ ಗಮನ ಸೆಳೀತಾ ಇರೋದು ಅಂದರೆ Bamboo Biryani. ಆದಿವಾಸಿಗಳು ತಯಾರಿಸುವಂಥ ಬಂಬು ಬಿರಿಯಾನಿಗೆ ಎಲ್ಲಿಲ್ಲದ ಬೇಡಿಕೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ವಿದೇಶಿಗರು ಬಂದು ಈ ಬಂಬು ಬಿರಿಯಾನಿಯನ್ನು ಸವಿತಾ ಇರುವಂಥ ದೃಶ್ಯನೂ ಕೂಡ ಗಮನಿಸ್ಬೋದು. ಸಾಕಷ್ಟು ಜನ ಪ್ರತಿನಿತ್ಯ ಬಂದು ಇಲ್ಲಿ ಆಹಾರ ಮೇಳದಲ್ಲಿ ಬಂಬು ಬಿರಿಯಾನಿಯನ್ನು ಸವಿತಾ ಇದ್ದಾರೆ. ಇನ್ನು ಬಂಬು ಬಿರಿಯಾನಿಯನ್ನು ಯಾವ ರೀತಿ ತಯಾರಿಸ್ತಾರೆ, ಜೊತೆಗೆ ಅದರ ವಿಶೇಷತೆ ಏನು ಅನ್ನೋದನ್ನ ನಮಗೆ ತೋರಿಸ್ತಾ ಹೋಗ್ತೀನಿ. ಈ ಏನು ಸೌದೆ ಒಲೆಯಲ್ಲಿ ಅಂದರೆ ಸೌದೆ ಮೂಲಕ ಏನು ಅಡುಗೆಯನ್ನು ಮಾಡ್ತಾರೆ. ಇತ್ತೀಚೆಗೆ ಏನು ಗ್ಯಾಸ್ ಮೂಲಕ ಅಡುಗೆಯನ್ನು ಮಾಡ್ತಾರೆ, ಅದು ಆರೋಗ್ಯಕ್ಕೆ ಅಷ್ಟು ಸರಿಯಲ್ಲ ಅಂತಾರೆ. ಆದರೆ ಇಲ್ಲಿ ರುಚಿಕರಿಯಾಗುವಂಥ ಒಂದು ಬಿರಿಯಾನಿಯನ್ನು ತಯಾರಿಸ್ತಾ ಇದ್ದಾರೆ. ಬಿರಿಯಾನಿ ಜೊತೆಗೆ ಬಗೆ ಬಗೆಯ ಖಾದ್ಯಗಳನ್ನು ಕೂಡ ತಯಾರಿಸ್ತಾ ಇರುವಂಥದ್ದು ದೃಶ್ಯದಲ್ಲಿ ಗಮನಿಸ್ಬೋದು. ಇಲ್ಲಿ ಅಂದರೆ ಮಳಿಗೆ ಎಂಬಾಗ ಏನು ಒಂದು ಕುಟೀರ ಮಾಡ್ಕೊಂಡಿದ್ದಾರೆ. ಕುಟೀರದ ಹಿಂಭಾಗದಲ್ಲಿ ಏನು ತಯಾರು ಅಡುಗೆಯನ್ನು ತಯಾರಿಸ್ತಾ ಇರುವಂಥದ್ದು. ಈ ರೀತಿ ಮೂರುವರೆಯಿಂದ ನಾಲ್ಕು ಅಡಿಯ ಒಂದು ಬಿದಿರು ಬೊಂಬನ್ನು ಮೊದಲೇ ರೆಡಿ ಮಾಡ್ಕೊಂಡಿರ್ತಾರೆ. ಇದರೊಳಗಡೆ ಮೊದಲೇ ಏನು ಗಿಡಮೂಲಿಕೆಯಿಂದ ಮಿಶ್ರಣಗೊಂಡಿರುವಂಥ ನೀರನ್ನು ಹಾಕಿ ಅದರ ಜೊತೆಗೆ ಅಕ್ಕಿಯನ್ನು ಹಾಕ್ತಾರೆ. ಬಳಿಕ ಮಸಾಲೆ ಮಿಶ್ರಿತ ಚಿಕನ್ ಅಥವಾ ಮಟನನ್ನು ಹಾಕಿ ಆ ನಂತರ ಈ ರೀತಿ ಏನು ತಯಾರಿಸುವಂಥದ್ದು, ಬೇಯಿಸುವಂಥದ್ದು. ಸೌದೆಯ ಮೂಲಕ ಈ ರೀತಿ ಬಿದಿರು ಬೊಂಬಲ್ಲಿ ಬಿರಿಯಾನಿಯನ್ನು ಬೇಯಿಸ್ತಾರೆ. ಇದು ನಿಜಕ್ಕೂ ಕೂಡ ವಿಶೇಷ ಅಂತ ಹೇಳ್ಬೋದು. ಬಿರಿಯಾನಿನ ಯಾವ ರೀತಿ ರೆಡಿ ಮಾಡ್ತೀರಿ?
ಹೇಗೆ ಮಾಡ್ತೀವಿ ಅಂತಂದರೆ ಫಸ್ಟು ಬಂಬನ್ನು ಕಟ್ ಮಾಡ್ತೀವಿ. ಈಗ ನೀವು ನೋಡ್ಬೋದು ಇಲ್ಲೆಲ್ಲ ಬಂಬ್ಗಳಿದ್ದಾವೆ, ಅದು ಮೂರು ನಾಲ್ಕು ಅಡಿಗಳಿರ್ತವೆ. ಕಟ್ಟನ್ನು ಮಾಡಿ ಫಸ್ಟು ಮಿಶ್ರಣ ತುಂಬಿದ ನೀರನ್ನು ನಾವು ಬೊಂಬೊಳಗೆ ಹಾಕ್ತೀವಿ. ಹಾಗೆಯೇ ಚಿಕನ್ ಮಿಶ್ರಣ ಇರುತ್ತೆ, ಅಕ್ಕಿ ಇರುತ್ತೆ. ಫಸ್ಟು ಅಕ್ಕಿ ಹಾಕ್ತೀವಿ, ಆಮೇಲೆ ನೀರು ಹಾಕ್ತೀವಿ, ಆಮೇಲೆ ಮಿ ಮಿಶ್ರಣ ಇರ್ತಕ್ಕಂತಹ ಚಿಕನನ್ನು ಅದರೊಳಗೆ ಹಾಕಿ ಆಮೇಲೆ ಅದರೊಳಗೆ ಮುತ್ಕದ ಎಲೆಯನ್ನು ಫಿಲ್ ಮಾಡ್ತಾ ಹೋಗ್ತೀವಿ. ಆಗ layer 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 fill ಮಾಡ್ತೀವಿ. ಫಿಲ್ ಪೂರ್ಣ ಮಾಡಾದಮೇಲೆ ಅದಕ್ಕೆ ಒಂದು ಬೆರಣಿ ಬರುತ್ತೆ, ಭದ್ರವಾಗಿ ಬೆರಣಿಯನ್ನು ಹಾಕಿ ನಾವು ನೋಡಿ ಈಗ ನೀವು ನೋಡ್ತಾ ಇದ್ದೀರಿ ಬೆಂಕಿಯಲ್ಲಿ ಬೇಯಿಸ್ತಾ ಇದ್ದೀರಿ ನಮ್ಮ ಹುಡುಗರು. ಆ ರೀತಿ ಅರ್ಧ ಗಂಟೆ ಬೇಯಬೇಕದು. ಅರ್ಧ ಗಂಟೆ ಬೆಂದಾದಮೇಲೆ ಅವ್ರಿಗೆ ಗೊತ್ತಿರುತ್ತೆ ರೆಡಿ ಆಗುತ್ತೆ ಇದೆ ಅಂತ ಮೇಲೆತ್ತಿ ಇಡ್ತಾರೆ. ಈ ಥರ ಇಟ್ಟಾಗ ಇದು ಏನಾಗುತ್ತೆ, ಒಂದು ಹತ್ತು ನಿಮಿಷ ಸ್ವಲ್ಪ ಕೂಲ್ ಆಗಬೇಕು. ಕೂಲಾದಮೇಲೆ ಅದ್ರ ಮೇಲೆಲ್ಲ ಕರಿಯನ್ನು ಕ್ಲೀನ್ ಮಾಡಿ ಓಪನ್ ಮಾಡ್ತಾರೆ ಸರ್.
ಟೇಸ್ಟ್ ಚೆನ್ನಾಗಿದೆ. ನಾರ್ಮಲಾಗಿ ಯೂಶ್ವಲಿ ಎಲ್ಲ ಹೋಟೆಲ್ಸು ಎಲ್ಲ ಥರದ ಈ ವೆರೈಟೀಸು ಸಿಗುತ್ತೆ ಮೈಸೂರಲ್ಲೇ. ಬಟ್ ಇದು Bamboo Biryani ಅನ್ನುವಂಥದ್ದು ಹೊರಗಡೆ ಎಲ್ಲೂ ಇಲ್ಲ. ಇದು ಆಹಾರ ಮೇಳದಲ್ಲಿ ಬರ್ತಿರ್ತಲ್ಲ, ಹಾಗಾಗಿ ದಸರಾ ಟೈಮಲ್ಲಿ ಬರೋದ್ರಿಂದ ಅದನ್ನು ಟೇಸ್ಟ್ ಮಾಡಿ ನ್ಯಾಚುರಲ್. ಹೌದು, tasty food actually compare to usually ತಿಂದೇ ಇರ್ತೀವಿ. ಸ್ಪೆಷಲಾಗಿ ತಿನ್ನಬೇಕು ಅಂತಂದರೆ ದಸರಾಗೋಸ್ಕರ ವೆಯ್ಟ್ ಮಾಡ್ಕೊಂಡು ತಿನ್ನುವಂಥದ್ದು ಅದು Bamboo Biryani ಇದೆ, ಚೆನ್ನಾಗಿರುತ್ತೆ.
ಗಿಡಮೂಲಿಕೆಗಳು ಅದ್ರ ಜೊತೆಗೆ ಕಾಡಿನಲ್ಲಿ ಸಿಗುವಂಥ ಮಸಾಲೆ ಪದಾರ್ಥಗಳನ್ನು ಬಳಸ್ತೀವಿ. ಎಲ್ಲೂ ಕೂಡ ಕೆಮಿಕಲ್ ಮಿಶ್ರಣ ಮಾಡೋದಿಲ್ಲ, ಕೆಮಿಕಲ್ ಮಿಶ್ರಣ ಮಾಡುವಂಥ ವಸ್ತುಗಳನ್ನು ಕೂಡ ಬಳಸೋದಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಅದ್ರ ಜೊತೆಗೆ ಇಲ್ಲಿ ಸಾಕಷ್ಟು ಜನ ಬರ್ತಾ ಇದ್ದಾರೆ, ವಿದೇಶಿಗರು ಸಹಿತ ಬಂದು ಬಂಬು ಬಿರಿಯಾನಿಯನ್ನು ಸವಿದು ಹೋಗ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, Republic Kannada, ಮೈಸೂರು.